ಅವರದೇ ಪಕ್ಷದವರು ಕಂಪ್ಲೇಂಟ್ ಮಾಡಿದ್ರು ಕೊಡಬಾರ್ದು ಅಂಥೇಳಿ. ಗೊತ್ತಿದ್ದು ಸಹಿತ ಟಿಕೆಟ್ ಕೊಟ್ಟಾರ ಅಂದ್ರೆ ಅರ್ಥ ಏನು? ಒಂದು, BJP ಈ ರೀತಿ ಅತ್ಯಾಚಾರ, ದೌರ್ಜನ್ಯ, ಭ್ರಷ್ಟಾಚಾರ ಮಾಡೋಂಥವ್ರು, ದೇಶ ವಿರೋಧಿ ಕೃತ್ಯ ಮಾಡೋಂಥವ್ರಿಗೆ ಅವರ ಬಾಗಿಲು ತೆರೆದಿಟ್ಟದ. ನ ಖಾವುಂಗ ನ ಖಾನೆ ದುಂಗ ಅನ್ನೋದು ಉಲ್ಟಾ. ಆಪ್ ಖಾವೋ ಮಗರ್ BJP May ಆಕೆ ಖಾओ, आप भ्रष्टाचार करो मगर BJP में आके करो, आप लैंगिक दौर्जन्य करते हैं, हमारे छत्र छाया में आपके लिए रक्षा है। ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತೀರಿ, ಹಿಂದೂ ಮಹಿಳೆ ಬಗ್ಗೆ ನೀವು ಮಾತಾಡ್ತೀರಿ, ತಲೆಗೆ ಒಂದು ಕಿರೀಟ ಇಟ್ಟು ಏನೇನೋ ಮಾಡಿ ಜೈ ಶ್ರೀರಾಮ್ ಅಂತ ಘೋಷಣೆ ನಮ್ಮ ಮಹಿಳೆಯರ ಮೂಲಕ ಹಾಕಿಸ್ತಾ ಇದ್ದೀರಿ. 3000 ಮಹಿಳೆಯರಲ್ಲಿ ಯಾರಿದ್ದಾರ? ಮಾತಾಡ್ರಿ ನರೇಂದ್ರ ಮೋದಿ ಅವರೇ.
ಪೆನ್ ಡ್ರೈವ್ ಒಳಗೆ ಏನದ ಅಂತಂದ್ರೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೂರ್ತಿ ಜನ್ಮ ಜಾಲಾಡಿದ್ದು ಅದ್ರೊಳಗೆ ಸಿಗ್ತದ ನಮ್ಗೆ.
ಮಾಡಿದ್ದೇನು ಹೇಳು ನೀನು, ಮಾಡಿದ್ದೆಲ್ಲ ಲೇಟೆಸ್ಟ್ ರಾಜ್ಯ. ಇವರೆಲ್ಲ ಇದ್ದುಕೊಂಡು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಭೇಟಿಯಾದರು. ನರೇಂದ್ರ ಮೋದಿ ಅತ್ಯಂತ ಸಂತೋಷದಿಂದ ಅವ್ರ ಜೊತೆಗೆ ಫೋಟೋ ತೆಕ್ಕೊಂಡು ತಮ್ಮ ಪರ್ಸನಲ್ ಸೋಷಿಯಲ್ ಮೀಡಿಯಾದಲ್ಲೂ ಸಹಿತ ಹಾಕಿದ್ದನ್ನು ನೀವು ಗಮನಿಸಿದ್ದೀರಿ. ಈಗ ನರೇಂದ್ರ ಮೋದಿ ಅವ್ರಿಗೆ ಗೊತ್ತಿಲ್ಲೇನು? ಅವರದೇ ಪಕ್ಷದವರು ಕಂಪ್ಲೇಂಟ್ ಮಾಡಿದ್ರು ಕೊಡಬಾರ್ದು ಅಂಥೇಳಿ. ಗೊತ್ತಿದ್ದು ಸಹಿತ ಟಿಕೆಟ್ ಕೊಟ್ಟಾರ ಅಂದ್ರೆ ಅರ್ಥ ಏನು? ಒಂದು, BJP ಈ ರೀತಿ ಅತ್ಯಾಚಾರ, ದೌರ್ಜನ್ಯ, ಭ್ರಷ್ಟಾಚಾರ ಮಾಡೋಂಥವ್ರು, ದೇಶ ವಿರೋಧಿ ಕೃತ್ಯ ಮಾಡೋಂಥವ್ರಿಗೆ ಅವರ ಬಾಗಿಲು ತೆರೆದಿಟ್ಟದ. ನ ಖಾವುಂಗ ನ ಖಾನೆ ದುಂಗ ಅನ್ನೋದು ಉಲ್ಟಾ. ಆಪ್ ಖಾವೋ ಮಗರ್ BJP May ಆಕೆ ಖಾओ, आप भ्रष्टाचार करो मगर BJP में आके करो, आप लैंगिक दौर्जन्य करते हैं, हमारे छत्र छाया में आपके लिए रक्षा है। ಇದು ಅವರು ಮಾಡಿದಂಥ ಕೆಲಸ ನರೇಂದ್ರ ಮೋದಿ ಅವರು. ಹಾಗಾಗಿ karnataka ದಲ್ಲಿ ಪ್ರಜ್ವಲ್ ರೇವಣ್ಣನದು ಈ 3000 ಹತ್ತಿರದಷ್ಟು ಮಹಿಳೆಯರ ಕೃತ್ಯಗಳು ಇವತ್ತು ಬಯಲಿಗೆ ಬಿದ್ದಿದ್ದಾವೆ. ನಾವು ಆಗ್ರಹ ಮಾಡ್ತೀವಿ, ಯಾರ್ಯಾರನ್ನೆಲ್ಲ ಆತ ಹಿಂಸಿಸಿದಾನ ಅನ್ನೋದು ಒಂದೊಂದೇ ಪ್ರಕರಣ ಬಯಲಿಗೆ ಹೊಂಟವ. ಹೆಣ್ಣು ಮಕ್ಕಳನ್ನು ಅಸಹಾಯಕತೆಗೆ ದೂಡಿ ಹೆಣ್ಣು ಮಕ್ಕಳನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಒಂದು ಕೃತ್ಯ ಒಬ್ಬ MP ಆಗಿ ಮಾಡಿದಾನ. ಯಾರು? ಪ್ರಜ್ವಲ್ ರೇವಣ್ಣ. election ಮುಗಿದ ತಕ್ಷಣ ಆತ ಜರ್ಮನಿಗೆ ಓಡೋದ್ರು. ಹೆಂಗೋದ್ರು? ಕೇಂದ್ರ ಸರ್ಕಾರಕ್ಕೆ ಗೊತ್ತಿಲ್ಲ. ಆತನ ಮೇಲೆ ಆಲ್ರೆಡಿ ಕಂಪ್ಲೇಂಟ್ಗಳೆಲ್ಲ ಶುರುವಾಗಿದ್ದು. ಕೇಂದ್ರ ಸರ್ಕಾರವೇ amit shah ಮತ್ತು ನರೇಂದ್ರ ಮೋದಿಯವರೇ ತಮ್ಮ ಶ್ರೀರಕ್ಷೆಯಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣನನ್ನು ಅವರು ಪಾರ್ ಮಾಡಿದ್ದಾರೆ. ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತೀರಿ, ಹಿಂದೂ ಮಹಿಳೆ ಬಗ್ಗೆ ನೀವು ಮಾತಾಡ್ತೀರಿ, ತಲೆಗೆ ಒಂದು ಕಿರೀಟ ಇಟ್ಟು ಏನೇನೋ ಮಾಡಿ ಜೈ ಶ್ರೀರಾಮ್ ಅಂತ ಘೋಷಣೆ ನಮ್ಮ ಮಹಿಳೆಯರ ಮೂಲಕ ಹಾಕಿಸ್ತಾ ಇದ್ದೀರಿ. 3000 ಮಹಿಳೆಯರಲ್ಲಿ ಯಾರಿದ್ದಾರ? ಮಾತಾಡ್ರಿ ನರೇಂದ್ರ ಮೋದಿ ಅವರೇ, amit shah ಮಾತಾಡ್ರಿ, ಮೋಹನ್ ಭಾಗವತ್ ಎಲ್ಲಿದ್ದೀರಿ, RSSನವರು ಮಾತಾಡ್ರಿ. 3000ದಷ್ಟು ಮಹಿಳೆಯರು ಯಾರಿದ್ದಾರ? ವಿದೇಶದವ್ರು ಇದ್ದಾರಾ? ಎಲ್ಲಿನವ್ರು ಇದ್ದಾರಾ? ಯಾಕೆ ನೀವು ಮಾತಾಡಲ್ಲ? ಮಣಿಪುರದಲ್ಲಿ ಬತ್ತಲೆ ಮಾಡಿ ಅತ್ಯಾಚಾರ ಮಾಡಿ ವಿಕೃತವಾಗಿ ಮೆರೆದಾಡಿದವರಿಗೆ ನೀವು ರಕ್ಷಣೆ ಕೊಟ್ರಿ, ಆ ಮಹಿಳೆಯರ ಪರವಾಗಿ ಒಂದೇ ಒಂದು ಮಾತಾಡಿಲ್ಲ. ಅರ್ಥ ಏನು? ನೀವು ಬರ್ತಾ ಬರ್ತಾ ಸಾಬೂತು ಮಾಡ್ತಾ ಇದ್ದೀರಿ. ನೀವು ಮಹಿಳಾ ವಿರೋಧಿ ಇದ್ದೀರಿ, ದಲಿತ ದಮನಿತ ವಿರೋಧಿ ಇದ್ದೀರಿ, ಈ ದೇಶದ ರೈತ ಕಾರ್ಮಿಕರ ವಿರೋಧಿ ಇದ್ದೀರಿ, ವಿದ್ಯಾರ್ಥಿ ಯುವ ಜನರ ವಿರೋಧಿ ಇದ್ದೀರಿ ಅನ್ನೋದನ್ನು ನೀವು ಸಾಬೂತು ಮಾಡ್ತಾ ಇದ್ದೀರಿ. ಈ ಸರ್ತಿ ಚುನಾವಣೆಯಲ್ಲಿ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಯಾವುದೇ ಅಜೆಂಡಾ ಇಲ್ಲದ ಸಲುವಾಗಿ ನೀವಿವತ್ತು ಈ ಧರ್ಮದ ವಿಷಯ ಎತ್ಕೊಂಡು, ಇನ್ನು ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಂತೂ ಕೇವಲ ಧರ್ಮದ ಮಾತ್ರ ಅಲ್ಲ, ಮೋದಿಯವರು ಸ್ವತಃ ಒಂದು ಧರ್ಮವನ್ನು ಮತ್ತೊಂದು ಧರ್ಮದ ಮೇಲೆ ಎತ್ತಿ ಕಟ್ಟುವಂಥ ಒಂದು ಇದಕ್ಕೆ ಅವರು ಲೀಡ್ ಮಾಡ್ತಾ ಇದ್ದಾರೆ, ಸ್ವತಃ ಲೀಡ್ ಮಾಡ್ತಾ ಇದ್ದಾರೆ. ಮಹಿಳೆಯರ ತಾಳಿ ವಿಷಯಕ್ಕೆ ಬರ್ತಾ ಇದ್ದಾರೆ. 3000 ಮಹಿಳೆಯರು ಯಾರು? ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದವರು ಇದ್ದಾರಾ? ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದವರು ಇದ್ದಾರಾ? ಮನೆಗೆಲಸ ಮಾಡೋ ಮಹಿಳೆಯರು, 60-70 ವಯಸ್ಸಿನ ಅಜ್ಜಿಯರು, 14-18 ವರ್ಷದ ಎಳೆ ಮಕ್ಕಳು, ಇವರೆಲ್ಲರನ್ನು ಮುಕ್ಕಿ ತೆಗೆದಂಥ ಪ್ರಜ್ವಲ್ ರೇವಣ್ಣನ ವಿರುದ್ಧ ಒಂದೇ ಒಂದು ಮಾತಾಡ್ಲಾರ್ದೇನೆ ಇದು ಏನನ್ನು ನಡೆದಿಲ್ಲ ಅಂತ amit shah ಅವರು ಕ್ಲೀನ್ ಚಿಟ್ ಕೊಡ್ತಾರೆ. Who are you Amit Shah? ಗೃಹಮಂತ್ರಿ ಯಾರು? You are A ತಡಿಪಾರ್. ನೀವು ತಡಿಪಾರ್ ಇದ್ದೀರಿ. ನೀವು ಇಂಥ ಭ್ರಷ್ಟ ಮಹಿಳೆ ವಿರೋಧಿ ಅಂಶಗಳಿಗೆ ಬೆಂಬಲ ಮಾಡ್ತಾ ಇದ್ದೀರಿ ಅನ್ನೋದನ್ನು ಈ ಸರ್ತಿ ಚುನಾವಣೆಯಲ್ಲಿ ನೀವು ನಿಮ್ಮದು ಇದನ್ನು ಪರ್ದಾಫಾಶ್ ಮಾಡ್ದಂಗೆ ಲೆಕ್ಕ. ಸೊ ಹಾಗಾಗಿ CPIM party ನಾವಿವತ್ತು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ 3000 ಮಹಿಳೆಯರ ಸಂಬಂಧಪಟ್ಟಂಗೆ ಬರೀವಾಗ ಅನೇಕ ಮಾಧ್ಯಮದವರು ಏನು ಬರೆದ್ರು? ಮಹಿಳೆಯರ ಮಾನ ಬೀದಿಗೆ ಅಂದರು. ಮಹಿಳೆಯರ ಮಾನ ಯಾಕೆ ಬೀದಿಗೆ? ಯಾರು ಮಹಿಳೆಯರನ್ನ ನೀವು ಅತ್ಯಾಚಾರ ಮಾಡಿದಿರೋ, ದೌರ್ಜನ್ಯ ಮಾಡಿದಿರೋ, ನಿಮ್ಮ ಮಾನ ಬೀದಿಗೆ. ಯಾರ್ಯಾರ ಮಾನ? ಪ್ರಜ್ವಲ್ ರೇವಣ್ಣ ಮತ್ತು ದೇವೇಗೌಡ ಮತ್ತು ಇವರನ್ನು ಬೆಂಬಲಿಸ್ತಾ ಇರುವಂಥ ಬ್ಯಾಡ ಅಂತ ಹೇಳಿದ್ರು ಇವರಿಗೆ ಟಿಕೆಟ್ ಕೊಟ್ಟಂತ ನರೇಂದ್ರ ಮೋದಿ, amit shah ಮತ್ತು BJP party, ಇವರಿಗೆಲ್ಲರಿಗೂ ಬೇಸಾಗಿರುವಂಥ RSS 3000 ಮಹಿಳೆಯರ ಮೇಲೆ ನಡೆಸಿದಂಥ ದೌರ್ಜನ್ಯವನ್ನು, ಲೈಂಗಿಕ ದೌರ್ಜನ್ಯವನ್ನು, ಕ್ರುವ್ಯಾಲಿಟಿಯನ್ನು, ಬಾರ್ಬರಿಕ ಅತ್ಯಾಚಾರವನ್ನು ನೀವಿವತ್ತು ಸಮರ್ಥಿಸ್ತಾ ಇದ್ದೀರಿ.
ನಾವಿಲ್ಲಿ ಯಾಕೆ ಹೋರಾಟ ಮಾಡ್ಲಿಕತ್ತೀವಿ ಅಂದ್ರೆ, ನಾವು ನೋಡ್ತಾ ಇದ್ದೀವಿ ಈಗ ಕಳೆದ ಒಂದು 15 ದಿವಸದಿಂದ ವಿಡಿಯೋ ಪ್ರಕರಣಗಳು, ಪೆನ್ ಡ್ರೈವ್ ಪ್ರಕರಣಗಳು ಅಂತ ನೋಡಿದ್ವಿ. ಪೆನ್ ಡ್ರೈವ್ ಒಳಗೆ ಏನದ ಅಂತಂದ್ರೆ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೂರ್ತಿ ಜನ್ಮ ಜಾಲಾಡಿದ್ದು ಅದ್ರೊಳಗೆ ಸಿಗ್ತದೆ ನಮ್ಗೆ. ಸಾವಿರಾರು ಹೆಣ್ಮಕ್ಳನ್ನ ತನ್ನ ಅಧಿಕಾರದ ಅಡಿಯೊಳಗೆ, ಅದ್ರ ಘಮಣ್ಣಿನ ಒಳಗೆ ನಮ್ಮ ಹೆಣ್ಮಕ್ಳನ್ನ ತನ್ನ ಮನೆಗೆ ಒಯ್ದು ಬೇರೆ ಬೇರೆ ಜಾಗಗಳಿಗೆ ಇದು ರೇಪ್ ಮಾಡೋದಲ್ಲ, ಅದ್ರ ವಿಡಿಯೋಗಳು ಆ ಪೆನ್ ಡ್ರೈವ್ ಒಳಗೆ ಸಿಕ್ಕಾವ. ಇದನ್ನು ನಾವು ತೀವ್ರವಾಗಿ DYFI ಸಂಘಟನೆ ಖಂಡಿಸ್ತೀವಿ ನಾವು ಇದನ್ನು. ಯಾಕಂದ್ರೆ ಯಾವ ಹಿಂದೂ ಧರ್ಮದ ಬಗ್ಗೆ, ಯಾವ ನಮ್ಮ ಸಂಸ್ಕೃತಿ ಅಂತೇಳಿ ಎತ್ತಿಡ್ದು ಏನು ಮಾತಾಡ್ತಾರಲ್ಲ, ಅವರೇ ಬೆನ್ನು ತಟ್ಟಿ ನಿಲ್ಲಿಸ್ಕೊಂಡಾರಲ್ಲ ಈಗ BJP ಅವರು. ಹಿಂದೂ ಸಂಸ್ಕೃತಿ, ಹೆಣ್ಮಕ್ಳನ್ನ ನಾವು ಇಷ್ಟು ಎತ್ತರದ ಸ್ಥಾನದಲ್ಲಿ ನೋಡ್ತೀವಿ, ಭಾರತ ಮಾತೆ, ಹಿಂದೂ ದೇವತೆಗಳು ಅಂತೆಲ್ಲ ಮಾತಾಡುವಾಗ ನಮ್ಮ ಕೆಳಮಟ್ಟದ ಜನ, ನಮ್ಮ ದುಡಿಯುವ ಹೆಣ್ಣು ಮಕ್ಕಳ ಬಗ್ಗೆ ಅವರ ಮಾನ ಅಲ್ವಾ, ಅವರ ಹಿಂದೂ ಹೆಣ್ಮಕ್ಳಲ್ವಾ, ಅವರ ಶೀಲ ಶೀಲ ಅಲ್ವಾ? ನೀವು ಮಾತಾಡ್ತಿರಲ್ಲ ಶೀಲದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮಾತಾಡ್ತಿರಲ್ಲ, ಈಗ ಎಲ್ಲೋಯ್ತು ನಿಮ್ಮ ಸಂಸ್ಕೃತಿ? ನೀವು ನಿಮ್ಮ ಸಂಸ್ಕೃತಿ ಮಾತಾಡುವಾಗ ಯಾರು ಬೆನ್ನು ತಟ್ಟಿ ನಿಲ್ಲಿಕತ್ತಿರಲ್ಲ, ಯಾರು ನೀವು ಹಾ ನಿಲ್ಲು ನಾವು ನಿಮ್ಮ ಬೆಂಬಲ ಕೊಡ್ತೀವಿ ಅಂತೇಳಿ BJP ಅವರು ಬೆನ್ನು ತಟ್ಟಿ ನಿಂತ್ರಲ್ಲ, ಈಗ ನೀವು ಮಾತಾಡಬೇಕಾಗ್ಯದ. ಪ್ರಜ್ವಲ್ ರೇವಣ್ಣ ಇವತ್ತು ಓಡಿ ಹೋಗಿ ಬೇರೆ ದೇಶದಾಗ ಕೂತಾನಲ್ಲ, ಅಲ್ಲಿಂದ ಹಿಡ್ಕೊಂಡು ತರೋದು ಸೆಂಟ್ರಲ್ ಗೌರ್ಮೆಂಟಿಗೆ ಏನು ದೊಡ್ಡ ವಿಷಯ ಅಲ್ಲ.
ನಿಮ್ಮ ಹತ್ರ ಇರೋ ಆಡಳಿತ ಅಧಿಕಾರ ಬಳಸ್ಕೊಂಡು ಅವನಿಗೆ ವಾಪಸ್ ತಂದು ಅರೆಸ್ಟ್ ಮಾಡೋದು ದೊಡ್ಡದಲ್ಲ, ಅದನ್ನ ನೀವು ಮನಸ್ಸು ಮಾಡ್ಬೇಕಾಗ್ತದ. ಈ ಮನಸ್ಸು ಮಾಡಲಿಕ್ಕೆ ನಾವು ಯಾವ ಮನಸ್ಸು ಮಾಡಲಾರ್ದೆ ಅವನ ಎಲ್ಲ ಕ್ರೂರತನವನ್ನು ಮುಚ್ಚಲಿಕ್ಕೆ, ಅವನ ಬೆನ್ನೆಲುಬಾಗಿ ದೇಶದಿಂದ ಓಡ್ ಹೋಗ್ಲಿಕ್ಕೆ ಅವನಿಗೆ ಸಪೋರ್ಟ್ ಆಗಿ ನಿಂತಾರಲ್ಲ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ.
ಹೋಲಿ ಜರ್ಮನಿ ಹೋಲಿ ಅಮೆರಿಕ ಹೋಲಿ ಅವನಿಗೆ ಹಿಡ್ಕೊಂಬರ್ಬೇಕು. ಈ BJPದವರಿಗೆ ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಅದೆಲ್ಲ ಕೇಳ್ತೀನಿ. ಹಿಂದೂ ರಾಷ್ಟ್ರ ಹಿಂದೂ ಜನ ಕಾಪಾಡ್ತೀವಿ ಕಾಪಾಡ್ತೀನಿ ಅಂತಂತಾರಲ್ಲ, ಆ ರೇಪಿಸ್ಟ್ ಆದ ಸಾವಿರಾರು ಹೆಣ್ಮಕ್ಳೊಳಗೆ ಹಿಂದೂ ಇಲ್ಲ. ಈಗ ಎಲ್ಲೋಗಿರಿ ಎಲ್ಲರೂ ಬಾಯಿ ಮುಚ್ಚಿ ಕೂತಿರೇನು, ಸತ್ತಿರೇನು ಎಲ್ಲರೂ ಅಂತ ನಾ ಕೇಳತ್ತಿ. ಇವತ್ತು SFI ವಿದ್ಯಾರ್ಥಿ ಸಂಘಟನೆಯದರು ನಾವು ಇವತ್ತು ರೇವಣ್ಣ ಎಲ್ಲೇ ಇರಲಿ ಆ ರೇಪಿಸ್ಟ್ ರೇವಣ್ಣಗ ಬಂಧಿಸಬೇಕು, ಕಠಿಣವಾದ ಶಿಕ್ಷೆ ಕೊಡ್ಬೇಕಂತೇಳಿ ನಾವು ಇವತ್ತು ಆಗ್ರಹಿಸ್ತಿದ್ವಿ.
ಇಂದು ಪ್ರಜ್ವಲ್ ರೇವಣ್ಣ ಅನ್ನುವಂಥ ಒಬ್ಬ ವಿಕೃತ ಕಾಮಿ ಇಡೀ ಪ್ರಪಂಚನೇ ತಲೆ ತಗ್ಗಿಸುವಂಥ ಒಂದು ಅತ್ಯಂತ ಹೇಯಕರ ಘಟನೆ ಮಾಡಿದ್ದಾನೆ. 2900 ಚಿಲ್ಲರೆ ಮಹಿಳೆಯರ ಮೇಲೆ ರೇಪ್ ಮಾಡಿ ಅದನ್ನು ಮೊಬೈಲ್ನೊಳಗೆ ವಿಡಿಯೋ ಮಾಡಿಕೊಂಡು ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದಕ್ಕಾಗಿ ಬಳಸಿ, ಇದು ಒಂದು ದಿವಸ ಒಂದು ವರ್ಷದಲ್ಲಿ ಮಾಡಿದ ಕೆಲಸ ಅಲ್ಲ, ಸುಮಾರು ದಿನಗಳಿಂದ ಅಂದರೆ ಆತ ತನ್ನ ಸಂಸದ್ಗಿರಿಯನ್ನು ಬಳಸ್ಕೊಂಡಿದ್ದೇ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡೋದಕ್ಕೆ. ಹಾಸನ್ನಲ್ಲಿ ದೇವೇಗೌಡನ ಕುಟುಂಬದ ಸರ್ವಾಧಿಕಾರ ಮೀರೇ ಮೀರಿ ಹೋಗಿದೆ. ಅದರೊಳಗೆ ಇವರ ವಾಸನೆಗೆ ಬಲಿಯಾದವರಲ್ಲಿ, ಇವರ ಅತ್ಯಾಚಾರಕ್ಕೆ ಬಲಿಯಾದವರಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಲಾಯರ್ಗಳಿದ್ದಾರೆ, ವಿದ್ಯಾರ್ಥಿನಿಯರಿದ್ದಾರೆ, ರಾಜಕೀಯ ಕಾರ್ಯಕರ್ತೆಯರಿದ್ದಾರೆ, ಸಾಮಾನ್ಯ ಮಹಿಳೆಯರಿದ್ದಾರೆ. ಅವರೆಲ್ಲರನ್ನ ತನ್ನ ಮನೆಗೆ ಕರೆಸ್ಕೊಂಡು ಅಥವಾ ಅವರಿದ್ದಲ್ಲಿ ಹೋಗಿ ಸರ್ಕಾರಿ ಆಫೀಸ್ಗಳನ್ನೆಲ್ಲ ತನ್ನ ಕಾಮಕೇಳಿಗೆ ಬಳಸ್ಕೊಂಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ 5 ವರ್ಷ ನಾನು ಸಂಸದ್ಗಿರಿಯಲ್ಲಿ ಮಾಡಿದ್ದೇನು ಅಂತ ಕೇಳಿದರೆ, ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ದನ್ನು ಬಿಟ್ಟರೆ ಹಾಸನದ ಯಾವ ಅಭಿವೃದ್ಧಿ ಮಾಡಿಲ್ಲ. ಇಂಥವನ ಬಗ್ಗೆ BJPಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರೇ BJP ಪಕ್ಷಕ್ಕೆ ಇವ್ರನ್ನ ಒಳಗೆ ತಗೋಬಾರ್ದು, ನಮ್ಮ ಪಕ್ಷದ ವರ್ಚಸ್ಸು ಹಾಳಾಗ್ತದೆ ಅಂತ ಹೇಳಿದ್ರು ಕೂಡ amit shah, ನರೇಂದ್ರ ಮೋದಿ ಅಂತ ಇಬ್ಬರು ಮಹಿಳಾ ವಿರೋಧಿ ರಾಜಕಾರಣಿಗಳು, ಹಿಂದೂ ವಿರೋಧಿ ರಾಜಕಾರಣಿಗಳು ಇವರು. ಹಿಂದುವಿನ ಹೆಸರು ಹೇಳಿ ಹಿಂದುವಿನ ಕುತ್ತಿಗೆ ಒಯ್ಯುವಂಥ ರಾಜಕಾರಣಿಗಳಿವರು. ಯಾಕಂತ ಕೇಳಿದರೆ 2900 ಚಿಲ್ಲರೆ ಹೆಣ್ಮಕ್ಳೇನು ಪ್ರಜ್ವಲ್ ರೇವಣ್ಣನ ಅತ್ಯಾಚಾರಕ್ಕೆ ಬಲಿಯಾಗಿದ್ದಾರಲ್ಲ, ಅವರೆಲ್ಲ ಹಿಂದೂ ಹೆಣ್ಮಕ್ಳು ತಾನೇ. ಹಾಗಾದರೆ ಯಾವ ಹಿಂದೂ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ಇಲ್ಲಿ ಬಂದು ನರೇಂದ್ರ ಮೋದಿ ಹುಬ್ಳಿಯಲ್ಲಿ ನಡೆದಂಥ ಒಂದು ಪ್ರೇಮ ವಿವಾಹದ ವೈಫಲ್ಯ, ನೇಹಾಳ ಕೊಲೆ, ಅದು ಕೂಡ ಖಂಡನೀಯನೇ. ನೇಹಾಳನ್ನು ಕೊಲೆ ಮಾಡಿರ್ತಕ್ಕಂಥ ಮೂರ್ಖ ಯಾರೇ ಇರಲಿ, ಅವನು ಬಂಧನ ಆಗಿದೆ, ಅವನು ಹೊರಗೆ ತಪ್ಪಿಸಿಕೊಳ್ಳಲಾಗದಂತೆ ಅವನಿಗೆ ಶಿಕ್ಷೆ ವಿಧಿಸಬೇಕು. ಇದು ಮಹಿಳಾ ಸಂಘಟನೆ ಯಾವತ್ತೂ ಹೇಳ್ತಾ ಬಂದಿದೆ. ಹಾಗೆ ಕಲಬುರಗಿಯಲ್ಲಿ ನಿನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅವಮಾನ ಮಾಡಿದ್ದನ್ನು ನೆವವಾಗಿಟ್ಟುಕೊಂಡು ಕೆಲವು ದುಷ್ಕರ್ಮಿಗಳು
ಅವರ ಮನೆ ಹೊಕ್ಕು ಮನೆ ಮೇಲೆ ದಾಳಿ ಮಾಡಿ, ವಾಹನಗಳನ್ನು ಜಖಂ ಮಾಡಿ, ಮಹಿಳೆಯರನ್ನ ಎಳೆದಾಡಿ ಹುಚ್ಚುತನ ಮಾಡಿರ್ತಕ್ಕಂಥ ಘಟನೆಯನ್ನು ಕೂಡ ಜನವಾದಿ ಮಹಿಳಾ ಸಂಘಟನೆ ಖಂಡಿಸ್ತದೆ. ಮಹಿಳೆ ಮಹಿಳೆ, ಮಹಿಳೆಗೆ ಯಾವ ಜಾತಿ ಧರ್ಮ ಇಲ್ಲ. ಬಿಲ್ಕಿಸ್ ಬಾನು ನಮ್ಮವಳೇ, ನೇಹ ನಮ್ಮವಳೇ. ಪ್ರಜ್ವಲ್ ರೇವಣ್ಣ ಕೈಯಲ್ಲಿ ಸಿಕ್ಕು ಇವತ್ತ ಮನೆ ಬಿಟ್ಟು ಹೊರಗೆ ಬರದಂಥ ಪರಿಸ್ಥಿತಿಯಲ್ಲಿ ಸಿಕ್ಕಿ ಬಿದ್ದಿರುವಂಥ 2900 ಹೆಚ್ಚು ಮಹಿಳೆಯರು ಕೂಡ ನಮ್ಮವರೇ. ಹಾಗಾದರೆ ರಾಜಕಾರಣಿಗಳೇ, ನಿಮಗೆ ನಾಚಿಕೆ ಆಗಬೇಕು.